ಪಿತ್ರಾರ್ಜಿತ ಆಸ್ತಿಯ ವಾರಸುದಾರರಾದ ಜೋಗಿನ್ ಭರಮಪ್ಪ ತಂದೆ ಅನಾಳಪ್ಪ ವಾಲ್ಮೀಕಿ ನಾಯಕ ಅವರ ಭೂಮಿಗೆ ಸಂಬಂಧಿಸಿದಂತೆ ಪ್ರಕರಣ ಗಂಗಾವತಿ ನ್ಯಾಯಾಲಯದಲ್ಲಿ 8 ಡಿವಿಷನ್ 2021ರಂದು ದಾವೆ ಹೂಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಭೂಮಿಯನ್ನು ಒತ್ತುವರಿ ಮಾಡಿಕೊಂಡಿರುವ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಅನಾಮಿಕ ಕರೆಗಳ ಮೂಲಕ ಜೀವ ಬೆದರಿಕೆ ಹಾಕಲಾಗುತ್ತಿದ್ದು, ಇದಕ್ಕೆ ಸಂಬಂಧಿಸಿದಂತೆ ಜೀವ ಭದ್ರತೆ ಕಲ್ಪಿಸುವಂತೆ ರಮೇಶ ನಾಯಕ ಜೋಗಿನ್ ಲೋಕಾಯುಕ್ತ ಎಸ್ಪಿ ಅವರಿಗೆ ಶನಿವಾರ ಮನವಿ ಪತ್ರ ಸಲ್ಲಿಸಿದರು. ತಾಲೂಕಾ ಪಂಚಾಯತ್ ಮಂಥನ ಸಭಾಂಗಣದಲ್ಲಿ ಸಾರ್ವಜನಿಕರ ಅಹವಾಲು ಕುಂದುಕೊರತೆಗಳನ್ನು ಸ್ವೀಕರಿಸಲು ಆಗಮಿಸಿದ ಲೋಕಾಯುಕ್ತರಿಗೆ ಅರ್ಜಿದಾರರಾದ ರಮೇಶ ಜೋಗಿನವರು ಗಂಗಾವತಿ ನಗರದ ಸರ್ವೆ ನಂಬರ್ 46ಗ ಸಂಬಂಧಿಸಿದಂತೆ 16 ಎಕರೆ 11 ಗುಂಟೆ ಪೈಕಿ ಸರ್ಕಾರಕ್ಕೆ 1 ಎಕರೆ 33 ಗುಂಟೆ ಟಿಡಿಪಿಗೆ ಸ್ವಾಧೀನಗೊಂಡಿರುತ್ತದೆ. ಕರ್ನಾಟಕದ ರಾಜ್ಯಪಾಲರಿಗೂ ಹಾಗೂ ಮುಖ್ಯಮಂತ್ರಿಗಳು, ಕೊಪ್ಪಳ ಉಸ್ತುವಾರಿ ಸಚಿವರು, ಗಂಗಾವತಿ ಶಾಸಕರಿಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೂ ನೀಡಿದರು. ಜೀವ ಭದ್ರತೆಗೆ ಪೊಲೀಸ್ ಇಲಾಖೆಗೆ ಮನವಿ ಸಲ್ಲಿಸಿದರು ಸಹ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಳ್ಳದೇ ಇರುವುದು ಗಮನಿಸಿದರೆ ಪ್ರಭಾವಿಗಳ ಒತ್ತಡಕ್ಕೆ ಒಳಗಾಗಿದ್ದಾರೆ ಎಂದು ಸ್ಪಷ್ಟವಾಗುತ್ತದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಜೀವಕ್ಕೆ ಆಪತ್ತು ಬರುವ ಸಾಧ್ಯತೆಗಳು ಇದ್ದು, ನಮ್ಮನ್ನೇ ನಂಬಿಕೊಂಡಿರುವ ನಮ್ಮ ಕುಟುಂಬಸ್ಥರ ರಕ್ಷಣೆಗಾಗಿ ಅಗತ್ಯ ಕ್ರಮ ತೆಗೆದುಕೊಳ್ಳುವಂತೆ ಲೋಕಾಯುಕ್ತ ಎಸ್ಪಿ ಅವರಿಗೆ ರಮೇಶ ಜೋಗಿನ್ ಮನವಿ ಮಾಡಿದ್ದಾರೆ.
ಫೋನ್ ಮಾಡಿದ್ದಾರೆ, ನಿನ್ನೆ ಕಾಲ್ ಬಂದಿದೆ, ಇಲಾಖೆಯಿಂದ ಕಾಲ್ ಬಂದಿದೆ, ಬೇರೆ ಕಡೆಯಿಂದೆಲ್ಲ ಅವ್ರ ಕಡೆ ಸರ್ ಕಡೆ ಹೋಗಿದ್ದಾರೆ. ಸರ್ ವಿಚಾರಕ್ಕಿಲ್ಲ, ಈ ಸರ್ ಬಂದಲ್ಲಿ ಬೇರೆ ಬೇರೆ ಏನು ಮಾಡ್ತಾರೆ, ನನಗೆ ನೋಟಿಸ್ ಕೊಡೋದು, ಕರ್ಸೋದು, ಯಾವುದೇ ರೀತಿಯಿಂದ ನನಗೆ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ.
ಹೋಗಪ್ಪ, ಒಂದು ಎಂಡೋರ್ಸ್ಮೆಂಟ್ ಬರ್ದು ಕೊಟ್ಬಿಡಿ.
ಯಾರು ಕರೆಸ್ತಾರೆ? ಯಾರು
ಯಾರು ಕರ್ತಾರೆ?
ಈ ಅಪೋಸಿಷನ್ ನಮ್ದು ಏನು ಕೋರ್ಟ್ನಾಗ ನಡಕತ್ತೈತೆ, ಅವ್ರು ಅಪೋಸಿಟ್ ಇದ್ದವರು ಬೇರೆ ಬೇರೆ ವ್ಯಕ್ತಿಗಳ ಕಡೆಯಿಂದ ಫೋನ್ ಮಾಡಿಸ್ತಾರೆ.
ಕರೆಸ್ತಾ ಇರೋದು ನಿಮ್ಮನ್ನ? ಹಾಂ ಹಾಂ.
ಫೋನ್ ಕಾಲ್ ಡೀಟೇಲ್ಸ್ ಇದ್ದಾವೆ. ನಾನು ಎಲ್ಲೆಲ್ಲಿ ಹೋಗ್ತೀನಿ, ಏನೇನಾಗತ್ತೆ ಎಲ್ಲದೂ ಅಲ್ಲದ ಚಲನವಲನ ಗೊತ್ತು. ಸ್ವತಃ SP ಅವರು ಇಲ್ಲಿಗೆ 6 ತಿಂಗಳು 8 ತಿಂಗಳು ಸರ್ SP ಅವರು ಹೇಳಿದ್ದಾರೆ, ಪ್ರಕಾಶ್ ಮರವಳಿಗೆ ನಾವು ಕೊಟ್ಟಾಗ ಒಂದು 15 ಮಂದಿ ಹೋಗಿ ಫೋನ್ ಮಾಡಿ ಕೊಟ್ಟು ಮನವಿ ಕೊಟ್ಟ ಮೇಲೆ ಒಂದು ಕೇಸ್ ಮಾಡ್ತೀರಿ ಸರ್, ಅದು ಏನೇ ಇರಲಿ ಆ ಕೇಸ್ ಏನಾಗುತ್ತೆ ನೋಡಿಕೊಂಡು ಎಸ್ ಇದ್ದರೆ FIR ಮಾಡ್ಕೊಂಡು ಮಾಡಂತ ಹೇಳಿದ್ರು. ಒಂದೇಳೆ FIR ಒಳಗೆ ಏನಾದ್ರು ಸೂಟ್ ಆಗಲಿಲ್ಲ ಅಂದರೆ ಅದು ಬಿ ರಿಪೋರ್ಟ್ ಆಗಿ ಕ್ಲೋಸ್ ಮಾಡಂತ ಸ್ವತಃ SP ಅವರು ಹೇಳಿ 8 ತಿಂಗಳಾದರೂ ಕೂಡ ಇಲ್ಲಿವರೆಗೂ ಯಾವುದು ಮಾಡ್ತಾ ಇಲ್ಲ. ವಿತ್ ನನ್ನ ಹತ್ರ ಫೋಟೋಸ್ ಎಲ್ಲ ಅವ್ರು ಸಾಹೇಬ್ರು ಹೇಳಿದ್ರು. ಹೇಳಿದ ಮೇಲೆ ಕೂಡ ಯಾವುದೇ ರೀತಿ ಇಲಾಖೆಯಿಂದ ಅವರೂ ಖರ್ಚು ಮಾತಾಡಲ್ಲ.
ನೀವು ಪೊಲೀಸ್ ಠಾಣೆಗೆ ಅರ್ಜಿ ಕೊಟ್ಟಿದ್ದೀರಾ?
ಹೋಗಿದ್ದೀನಿ ಸರ್, ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀನಿ, ಕೊಟ್ಟರೆ ನಮ್ಮ ವ್ಯಾಪ್ತಿಗೆ ಬರೋಲ್ಲ, ಹಿಂಬರ ಕೊಟ್ಟರು ಸರ್, ಸಿವಿಲ್ ಕೋರ್ಟ್ನಾಗ ಐತೆ ಅಂತ ಹೇಳಿ ಕೊಟ್ಟರ.
ಅಲ್ಲ, ಹೋಗಿರೋದಲ್ಲ, ಅರ್ಜಿ ಕೊಟ್ಟಿದ್ದೀರಾ? ಕೊಟ್ಟಿದ್ದೀರಾ? ಅಲ್ಲ, ಸಿವಿಲ್ ಕೋರ್ಟು ಇದು ಸರ್, ಬಟ್ ಪ್ರಾಣ ಬೆದರಿಕೆ ಹಾಕೋದು ವಿಚಾರ.
ಸಿವಿಲ್ ಬಿಡಿ, ಅದರ್ ಪಾರ್ಟ್ ಐತಲ್ಲ, ಅದರ್ ಪಾರ್ಟ್ ಐತಲ್ಲಪ್ಪ ಈ ವಿಷಯದಾಗ
ಹಾಂ ಸರ್, ಹೇಳಿನಿ ಸರ್, ಅದನ್ನೇ ನನಗೆ ಸ್ವಲ್ಪ ಇಂತಿಂಥರ ಮೇಲೆ ಸಂಶಯ ಇದೆ, ಇಂತಿಂಥರ್ ಕಾಲ್ ಮಾಡ್ತಾ ಇದ್ದಾರೆ, ಇಂತಿಂಥರ್ ಕರೆಸ್ತಾ ಇದ್ದಾರೆ ಸರ್ ಅಂತ ಹೇಳಿದ್ದೀನಿ ಸಾಹೇಬ್ರಿಗೆ.
ರೆಕಾರ್ಡಿಂಗ್ ಇದೆಯಾ ನಿಮ್ಮ ಹತ್ರ? ಕೇಳಿ, ನಿಧಾನ ನಿಧಾನ.
ಓಕೆ
ನಿಮ್ಮ ಹತ್ರ ರೆಕಾರ್ಡಿಂಗ್ ಮಾಡ್ಕೊಂಡಿದ್ದೀರಾ?
ಸರ್, ರೆಕಾರ್ಡಿಂಗ್ ಇದಾವೆ, ನನಗೆ ಎಲ್ಲಿ ಕರೀತಾರ, ನಾನು ವೆಹಿಕಲ್ ತೊಗೊಂಡು ನಾನು
ಕರಿಯೋದು ಪ್ರಶ್ನೆ ಬೇರೆ, ಪ್ರಾಣ ಬೆದರಿಕೆ ಹಾಕೋದು ರೆಕಾರ್ಡಿಂಗ್ ಇದೆಯಾ?
ಸರ್ ಕರೆಸಿರೋದು ಫೋನಲ್ಲಿ ಕರೆಸಿದ್ದಾರೆ. ಇವಾಗ ಎಲ್ಲಿ ಹೋಗಿ ನಿಂತಿದ್ದೀನಿ, ಯಾರ್ಯಾರು ಕರೆಸ್ತಾರ ಅಂತ.
ನೋಡಿ
ಏ ರಮೇಶ್, ಸಾಹೇಬ್ರು ಕೇಳ್ತಾ ಇರೋದು ನಿನ್ನ ಹತ್ರ
ಹಾಂ ಹೇಳಿ ಸರ್.
ರೆಕಾರ್ಡಿಂಗ್ ಏನಿದೆಯಾ?
ಮಾತಾಡಿದ ರೆಕಾರ್ಡಿಂಗ್. ಒಂದು ನಿಮಿಷ ಕೇಳ್ರಿ.
ಅಲ್ಲಲ್ಲ, ಹಾಂ ಹೇಳ್ರಿ ಸರ್.
ನಿನ್ನ ಹತ್ರ ಮಾತಾಡಿರೋದು ರೆಕಾರ್ಡಿಂಗ್ ಇದೆ.
ಹಾಂ,
ನಿನಗೆ ಕೊಲೆ ಬೆದರಿಕೆ ಹಾಕಿರೋದು ಏನಾದರೂ ಡಾಕ್ಯುಮೆಂಟೇಶನ್ ಇದೆಯಾ ಅಂತ ಕೇಳ್ತಾ ಇದ್ದಾರೆ.
ಡಾಕ್ಯುಮೆಂಟ್ ಅಂದ್ರೆ ಸರ್ ಇಂಥಲ್ಲಿ ಬಾ ಅಂತ ಕಳ್ಸ್ಯಾರ ಸರ್. ಅಲ್ಲ ಸರ್, ಮತ್ತೆ ಅಲ್ಲಿ ಫೋನ್ನಾಗ ಹೆಂಗೆ ಮಾತಾಡ್ತಾರೆ ಸರ್?
ಈಗ ನಾನು ಕರೀತೀನಿ ಬ್ರದರ್, ಇಲ್ಲಿ ನೋಡಿ ಬ್ರದರ್, ಬ್ರದರ್.
ಇವತ್ತು ನಾಳೆ ಒಬ್ಬ ಮಾಜಿ ಶಾಸಕರು ಸಮೇತ ನನಗೆ ಫೋನ್ ಮಾಡಿದ್ದಾರೆ, ತಮ್ಮ ಹುಷಾರು ತಮ್ಮ ಅಂತ ಹೇಳಿದ್ದಾರೆ. ಈಗ ಅವ್ರ ಹೆಸರು ಪ್ರಸ್ತಾವನೆ ಮಾಡೋಕ್ಕಾಗ್ತಾನೆ ಸರ್, ಡೇಟ್ ಹೇಳ್ತೀನಿ, ಅವತ್ತಿನ ದಿನದಾಗ ಅವ್ರು ಬಂದಿರೋ ಕಾಲ್ ಕೊಡ್ತೀನಿ, ಅದು ನೀವು ಎನ್ಕ್ವೈರಿ ಮಾಡ್ಬೇಕು ಸರ್.
ಅಲ್ರಿ, ಮಾಜಿ ಶಾಸಕರಂದ್ರಿಗೆ ನಾವು ಭಾಳ ಜನ ಇದ್ದಾರೆ.
ಅದ್ರಾಗ ಹೆಂಗೆ ಮಾತಾಡ್ತಾರೆ ಸರ್? ಅಲ್ಲ ಸರ್, ನಾನು ಇರೋ ಪರಿಸ್ಥಿತಿ ನಂಬರ್ ಹೇಳ್ತೀನಿ ಸರ್. ಈಗ ಒಮ್ಮೆಕ್ಲೆ ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ಗಂಗಾವತಿ ವಾತಾವರಣ ಸರಿ ಇಲ್ಲ. ನಾಳೆ ನನ್ನ ಮನೆಗೆ ಫ್ಯಾಮ್ಲಿಗೆ ನಾನು ಸತ್ತರೆ ನನ್ನ ಮನೆ ಬರ್ಬಾದಾಗುತ್ತೆ, ಇಲ್ಲಿ ಬೇರೆ ಏನಾಗಲ್ಲ. ನಂದು ಲ್ಯಾಂಡ್ ಕೋರ್ಟಲ್ಲಿದೆ, ಕೋರ್ಟಲ್ಲಿ ನಡೀತಿದೆ ಗುರುಗಳೇ. ಇವಾಗ ಮೊನ್ನೆನೇ ನಿಮ್ಮೆದುರಿಗೆ ನೋಡಿದ್ರೆ ಸರ್, ಮೊನ್ನೆ ಕೊಲೆ ಆಗಿದೆ, ರಾತ್ರಿ ರಾತ್ರಿ ಹೊಡೆದ್ರು.
ಪೊಲೀಸ್ ಇಲಾಖೆ ಈಗ ಆಯಿತು
ಅದೇನು ನಂದು ಆಸ್ತಿ ವಿಚಾರಕ್ಕೆ
ಏ, ನನ್ನೆದುರಿಗೆ
ಬ್ರದರ್,
ಹೋರಾಟ ಮಾಡ್ತೀವಿ
ಆಗಿಲ್ಲ,
ಬ್ರದರ್
ಗುರುಗಳೇ.
ನನ್ನೆದುರಿಗೆ
ತಮ್ಮ,
ನಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಹಾಕಿ ನಾನು
ಆಗಿಲ್ವೋ?
ಈಗ ಪೊಲೀಸ್ ಇಲಾಖೆಗೆ ಸಾಹೇಬರು ಡೈರೆಕ್ಷನ್ ಕೊಡ್ತಾರೆ.
ಹೇಳ್ತಾ ಇದ್ದೀನಿ ಸರ್. ನಿನ್ನೆ ಕಾಲ್ ಮಾಡಿದ್ರೆ ಅಂತ ಹೇಳ್ತಾ ಇದ್ದೀನಿ ಸರ್.
ಈಗ ನಾನು ಹೇಳೋದನ್ನೇ ಕೇಳ್ತಾ ಇಲ್ವಲ್ಲ ನೀವು?
ಆಯ್ತು, ಹೇಳ್ತೀನಿ ಸರ್. ನೋವಿದೆ ಸರ್, ನೋವಿದ್ದು ಕೇಳ್ತಾ ಇದ್ದೀನಿ.
ಅಲ್ಲ, ಅರ್ಥ ಆಗತ್ತೆ ನಿಮ್ಮ ನೋಡಿ, ಜೋರ ಮಾತಾಡೋರೆ
ಹೇಳ್ತೀನಿ ಸರ್, ನೋಡಿ
ಏ, ಮೆಲ್ಲಗೆ
ಅರ್ಥ ಆಗ್ತದೆ, ನಿಮ್ಮ
ಗುರುಗಳೇ.
ಮಾತಾಡು ರಮೇಶ್.
ನೋವು ಅರ್ಥ ಆಗತ್ತೆ, ಕೇಳಿ. ನಮ್ಮ ಮಾತು ಫಸ್ಟ್ ಕೇಳಿಸ್ಕೊಳ್ಳೋದು ಸ್ವಲ್ಪ ಸಮಯ ಕೊಡಿ ಸಾಹೇಬರಿಗೆ, ನಮ್ಮ SP Saheb.
ಹೇಳ್ತೀನಿ ಸರ್. Okay sir.